ಇದು ನೀವು ಯಾವ ಊರು, ಎಲ್ಲಿ, ಯಾವ ಪ್ಲೇಸ್ ನಿಮ್ಮದು ಇದು?
ನಮ್ಮ ಊರು ಮಾಲ್ತಾರೆ.
ಮಾಲ್ದಾರೆ.
ಹಾಂ, ಇದು ವಿರಾಜಪೇಟೆ ತಾಲೂಕು, ಅಮ್ಮತ್ತಿ ಹೋಬಳಿ.
ಯಾವ ತಾಲೂಕು? ಅಮ್ಮತಿ ಹುಬ್ಬಳ್ಳಿ. ಹಾಂ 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 ಹಾಂ.
ಹಾಂ,
ನಿಮ್ಮ ಮು ಮಿಸಸ್ಸಿಗೆ ಅರಣ್ಯವರಿಗೆ ಹುಷಾರಿತ್ತಿಲ್ಲ.
ಹುಷಾರಿತ್ತಿಲ್ಲ ಅವ್ರಿಗೆ, ಸ್ವಲ್ಪ ನರ್ವ್ಸ್ ಪ್ರಾಬ್ಲಮ್ ಇತ್ತು.
ಹಾಂ
ಇನ್ನು ಬಾಕಿ ನೀವು ಬೆಡ್ ಕೊಟ್ಟರೆ ಅದ್ರ ಬಗ್ಗೆ ಇನ್ನು ಅವರೇ ಹೇಳಬೇಕು.
ಹಾಂ ಹಾಂ ಹೇಳ್ತಾರೆ. ನಿಮಗೆ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು ಅರಣ್ಯವರೇ?
ನನಗೆ ಅದೇ ವೆಯ್ಟ್ ಫಸ್ಟ್ ಇದು ವೆಯ್ಟ್ ತೆಗೆಯುವಾಗ ಡಿಸ್ಕ್ ಬಲ್ಜಾಗಿ ನರ್ವ್ ಪ್ರೆಸ್ ಆಗಿತ್ತು.
ಫಸ್ಟ್ ಹೇಗೆ ಆಗಿತ್ತು, ಏನಾಗಿದ್ದು? ಹಾಂ ಹಾಂ ಹಾಂ
ಅದು ಎಮ್ ಆರ್ ಐ ಮಾಡುವಾಗ ಗೊತ್ತಾಗಿದ್ದು.
ಹಾಂ.
ಹಾಗೆ ಸುಮಾರು ಟ್ರೀಟ್ಮೆಂಟು ಕೊಡ್ ತಗೊಳ್ತಾ ಇದ್ದೆ.
ಎಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದೀರಾ?
ಹಾಸ್ಪೆಟ್ಲಿಗೆ ಹೋಗಿ ಮೈಸೂರಲ್ಲಿ City neuro clinic, J S S hospital ಪಕ್ಕ.
ಎಲ್ಲಿ ಆಸ್ಪತ್ರೆಗೆ? ಮೈಸೂರಲ್ಲಿ ಯಾವ ಆಸ್ಪತ್ರೆ? City neuro clinic. ಹಾಂ ಹಾಂ, ಪಕ್ಕದಲ್ಲಿ. ಹಾಂ, ಏನು ಹೇಳಿದ್ರಲ್ಲಿ?
ಅಲ್ಲಿ ಅದೇ ಡಿಸ್ಕ್ ಬಲ್ಜಾಗಿದೆ, ನರ್ವ್ ಪ್ರೆಸ್ ಆಗಿಬಿಟ್ಟಿದೆ, ಅದಕ್ಕೆ ಬೆಡ್ ರೆಸ್ಟ್ ಮಾಡಿ ಒಂದು ತ್ರೀ ಮಂತ್ಸ್ ಅಂತ ಹೇಳಿದ್ರು.
ಹ್ಞೂ ಹಾಂ ಹಾಂ. ಈಗ ಆಗಿ ಎಷ್ಟು ಸಮಯ ಆಗಿತ್ತು ನಿಮಗೆ?
ಅಲ್ಲಿಂದ ಆಗಿ ಐ ಐದು ತಿಂಗಳಾಯಿತು.
ಐದು ತಿಂಗಳು.
ಐದು ತಿಂಗಳಾಗಿತ್ತು. ಹಾಂ ಹಾಂ ಹಾಂ. ಅಲ್ಲಿಂದೇನು ಹುಷಾರಾಗಿತ್ತಿಲ್ಲ, ಆರೋಗ್ಯ ಇದು.
ಈಗ ಅಲ್ಲಿಂದ ಹುಷಾರಾಗಿತ್ತಲ್ಲ, ಪೇಯ್ನೆಲ್ಲ ಇತ್ತು.
ಹಾಂ
ಒಂದೊಂದು ಸಾರಿ ರಾತ್ರಿ ನಿದ್ದೆನೂ ಬರ್ತಾ ಇತ್ತಿಲ್ಲ ಪೇಯ್ನಾಗಿ.
ಹಾಂ ಹಾಂ.
ಮತ್ತು
ಬೇರೆ ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಬೇರೆ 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 ಹಾಸ್ಪಿಟ್ಲಿಗೆ ಹೋಗಿಲ್ಲ.
ಇಲ್ಲ ಇಲ್ಲ,
ಹಾಂ
ಹಾಗೆ ಇರುವಾಗ ನಮ್ಮ ನೇಬರು
ಹಾಂ
ಈ ಬೆಲ್ಟ್ ಮತ್ತು
ಹಾಂ
ಪಿಲ್ಲೋ ಬೆಡ್ ಎಲ್ಲ ಕೊಟ್ಟರು ಇನಿತಾಜಿಯವರು.
ಹಾಂ. ಕೊಟ್ಟರು ಇನಿತಾಜಿಯವರು. ಹಾಂ, ಅಜ್ಜಿನಿ ಕಂಡ ಇನಿತ.
ಅದು ಅದರಲ್ಲಿ ಮಲ್ಕೊಂಡ್ಮೇಲೆ ಪೇಯ್ನು ಕಮ್ಮಿ ಆಯಿತು.
ಹಾಂ ಸರ್. ಹಾಂ ಹಾಂ ಹಾಂ.
ಮತ್ತು ಈಗ ಇಷ್ಟು ಹುಷಾರು ಆಗಿದ್ದಕ್ಕೆ ಕಾರಣ ಆ ಬೆಲ್ಟಿಂದ ಮತ್ತು ಬೆಡ್ ಪಿಲ್ಲೋಯಿಂದ.
ಬೆಲ್ಟು. ಓ ಹಾಂ. ಈ ಬಯೋಟೋರಿಯಮ್ದು belt, magnet belt, bed ಎಲ್ಲ ಆಗಿದೆ.
ಈಗ magnet belt ತುಂಬ ಹೆಲ್ಪ್ ಆಯಿತು.
ನೀರು ಕುಡಿತಾ ಇದ್ದೀರಾ?
ಹಾಂ, ನೀರು ಕುಡಿ.
ನೀರು ಕುಡಿತಾ ಇದ್ದೀರಾ.
ನೀರು ಕುಡಿತಾ ಇದ್ದೀವಿ, ಅದು ತುಂಬ ಎನರ್ಜಿ ಸಿಗ್ತಾ ಇದೆ.
ಹಾಂ, ಏನಾದ್ರು ಸಿಗ್ತಾಯಿದೆ.
ಹಾಂ,
ಹಾಂ ಹಾಂ. ನಾವು ಅವತ್ತು ಬಂದಾಗ ನಿಮಗೆ ಮನೆಯಲ್ಲಿ ನಡೀಲಿಕ್ಕೆ ಆಗ್ತಿತ್ತಿಲ್ಲ, ಸ್ಟೆಪ್ ಆಗಲಿಕ್ಕೆ ಆಗ್ತಿತ್ತು, ಭಾರಿ ಕಷ್ಟ.
ನಡೀಲಿಕ್ಕೆ ಆಗ ಆಗ್ತಿತ್ತಿಲ್ಲ, ಸ್ಟೆಪ್ಸ್ ಇಳೀಲಿಕ್ಕೂ ಹತ್ತಲಿಕ್ಕೂ ಆಗ್ತಾ ಇತ್ತಿಲ್ಲ.
ಮುಖ ಎಲ್ಲ ನಿಮ್ಮದು ತುಂಬ ಆಗ್ತಿತ್ತಿಲ್ಲ. ಹಾಂ ಹಾಂ.
ಈಗ ಎಲ್ಲ ಈಗ ಚೆನ್ನಾಗಿ ಓಡಾಡ್ತಾ ಇದ್ದೀನಿ, ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
ಈಗ ಎಲ್ಲ ಆಗಲಿ, ಈಗ ಚೆನ್ನಾಗಿ ಓಡಾಡ್ತಿದ್ದೀರಿ, ನಿದ್ರೆ ಚೆನ್ನಾಗಿ ಬರ್ತಾಯಿದೆ. Okay okay. Thank you, thank you madam. Thank you, thank you.
Okay, ಅದಕ್ಕೆ ನಾನು ತುಂಬ ಧನ್ಯವಾದ.